ಶ್ರೀಮತಿ ಗಿರಿಜಮ್ಮ ಮೇಡಮ್ ಅವರು ಮತ್ತು ಫಾದರ್ ರಿಚರ್ಡ್ ಕಡಿವಾಳರವರು ಮತ್ತು ನಿಕಟಪೂರ್ವ ಸಿಆರ್ಪಿಗಳು ಹಾಗೂ ನಮ್ಮ ಇತರ ಶಾಲೆಗಳಿಂದ ಬಂದಿರತಕ್ಕಂಥ ಮುಖ್ಯ ಶಿಕ್ಷಕರು, ಶಿಕ್ಷಕರು, ಬೋಧಕೇತರ ವರ್ಗದವರು, ಪೋಷಕರು ಸಹ ಅವರ ಸುತ್ತುವರೆದಿದ್ದಾರೆ. ವಿದ್ಯಾರ್ಥಿಗಳೇ, ವಿದ್ಯಾರ್ಥಿಗಳಲ್ಲಿ ಒಂದು ಮನವಿ. ಜನಪ್ರಿಯ ಶಾಸಕರು ಈಗ ಹೊರಡ್ತಾ ಇದ್ದಾರೆ, ಜೋರಾಗಿ ಚಪ್ಪಾಳೆ ಬರಲಿ. ಎದ್ದು ನಿಂತು ಅವರಿಗೆ ಒಂದು ನಮಸ್ಕಾರವನ್ನು ಮಾಡುತ್ತಾ ಈ ಒಂದು ಸಮಾರಂಭದಿಂದ ಬೀಳ್ಕೊಡ್ತಾ ಇದ್ದೀವಿ. ಜನಪ್ರಿಯ ಶಾಸಕರು ಮುಂದುವರಿತಾ ಇದ್ದಾರೆ. ಎಂತ ಸಡಗರ ಸಂಭ್ರಮ ಸಂತೋಷದ ಒಂದು ಈ ಶುಭ ಸಮಾರಂಭ ಬಹಳ ಚೆನ್ನಾಗಿ ನೆರವೇರಿಸುವ ವಿದ್ಯಾರ್ಥಿಗಳೇ. ಈ ಒಂದು ಸಮಾರಂಭವನ್ನು ಬಹಳ ಅಭೂತಪೂರ್ವವಾಗಿ ಸುಂದರವಾಗಿ ನಡೆಸಿಕೊಂಡಿರ್ತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಫಾದರ್ ಅವರು, ಸಿಆರ್ಪಿಗಳು ಎಲ್ಲರಿಗೂ ನನ್ನ ಧನ್ಯವಾದಗಳು. ಇದೀಗ ನಮ್ಮ ದಕ್ಷಿಣ ವಲಯದಿಂದ
ಶ್ರೀಮತಿ
ಪ್ರೇಮಲತಾ ಅವರಿಗೆ ಜನಪ್ರಿಯ ಶಾಸಕರಾದಂತಹ ಕೃಷ್ಣಪ್ಪನವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಫಾದರ್ ರಿಚರ್ಡ್ ಕಡಿವಾಳ ಅವರು ಕೂಡ ಸನ್ಮಾನವನ್ನ ಮಾಡ್ತಾ ಇದ್ದಾರೆ.
ಕೊಡ್ತಾ ಇದ್ದೀನಿ. ಅದೇ ರೀತಿ GMPS Bengaluru sir ಬಂದಿದ್ದಾರೆ, ಅವರಿಗೂ ಸಹ ನಾನು ವೇದಿಕೆ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ SNN ಶಾಲೆಯ ಲಕ್ಷ್ಮಣ್ ಸರ್ ಆಗಮಿಸಿದ್ದಾರೆ, ಅವರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಪ್ರತಿಭಾ ಕಾರಂಜಿ ಮಕ್ಕಳೇ ಎಲ್ಲ ಎಲ್ಲ ಕೇಳ್ರಪ್ಪ.
GHP.
ನಾನು ಎಲ್ಲ ಮಕ್ಕಳೆಲ್ಲ ಕೇಳಿಸ್ಕೊಳ್ಳಿ, ಎಲ್ಲ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂತ ಇದ್ದೀರಾ? Okay okay. ಈಗ ನಾನು ಜಾಸ್ತಿ ಏನು ಮಾತಾಡಕ್ ಹೋಗಲ್ಲ. ಪ್ರತಿಭೆ ಅನ್ನೋದು ಎಲ್ಲರಲ್ಲೂ ಇರ್ತದೆ. ಅದನ್ನ ಈಗ ಮೇಡಮ್ನವ್ರು ಹೇಳಿದ್ರು, ವಿವೇಕಾನಂದರು ಹೇಳಿದ್ರು ಅಂತ. ಅದೃಷ್ಟವಂತರಿಗೆ ತಾನಾಗಿ ಬರ್ತದೆ, ಬುದ್ಧಿವಂತರು ಅದನ್ನ ಗಳಿಸ್ಕೋಬೇಕು ಬುದ್ಧಿವಂತಿಕೆಯಿಂದ ಅಂತ ಹೇಳ್ತಾರೆ. ಹಂಗೆ ನಿಮ್ಮಲ್ಲಿರ್ತಕ್ಕಂಥ ಬುದ್ಧಿವಂತಿಕೆಯಿಂದ ಈ ಪ್ರಪಂಚ ಗೆಲ್ಲುವಂತ ಕೆಲಸವನ್ನ ನೀವೆಲ್ಲ ಮಾಡಬೇಕು ಅಂತ ನಾನು ಕೇಳ್ಕೊಂಡು, ಪ್ರಪಂಚ ಗೆಲ್ಲೋದು ಅಂದ್ರೆ ಏನು? ಎಲ್ಲರನ್ನು ಹೊಡೆದು ಸಾಯಿಸ್ಬಿಡೋದಲ್ಲ. ಪ್ರಪಂಚದಲ್ಲಿ ಇವಾಗ ನೀವೆಲ್ಲ ನೋಡಿದೀರ ಎಂತೆಂಥವ್ರನ್ನ, ಮಹನೀಯರನ್ನ, ಏನೇನು ಟೆಲಿಫೋನ್ ಕಂಡುಹಿಡಿದವರಿಂದ ಹಿಡಿದು ಈ IT BT ಕಂಡುಹಿಡಿದವರಿಂದ ಹಿಡಿದು ಎಲ್ಲರಿಗೂ ನಾವೆಲ್ಲ ಯಾವಾಗಲೂ ಜ್ಞಾಪಕ ಮಾಡ್ಕೊಂತೀವಿ. ಅಂತ ಒಂದು ಕೆಲಸಗಳನ್ನ ನೀವೆಲ್ಲ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆ ನೃತ್ಯದಲ್ಲಿರ್ಬೋದು, ಓಟದಲ್ಲಿರ್ಬೋದು, ಆಟದಲ್ಲಿರ್ಬೋದು, ಯಾವುದ್ರಲ್ಲಾದ್ರೂ ಇರ್ಬೋದು, ಅಥವಾ ಹೊಸ ಹೊಸದಾಗಿ ಏನಾದ್ರೂ ಕಂಡುಹಿಡಿಬೋದು, ಇಲ್ಲ ನೀವೇ CM PM ಆಗ್ಬೋದು, ಏನ್ ಬೇಕಾದ್ರೆ ಆಗ್ಬೋದು. ಬಟ್ ನಿಮ್ಮ ಬುದ್ಧಿವಂತಿಕೆಯನ್ನ ಉಪಯೋಗಿಸಿ ಸಮಾಜಕ್ಕೆ ಒಳ್ಳೇದಾಗುವಂತ ಕೆಲಸವನ್ನ ನೀವೆಲ್ಲ ಮಾಡಬೇಕು. ಮಕ್ಕಳೇ, ಒಂದ್ ತಿಳ್ಕೊಳ್ಳಿ, ಎಲ್ಲರನ್ನೂ ಸಮಾನವಾಗಿ ಸೃಷ್ಟಿ ಮಾಡಿದಾನೆ ಭಗವಂತ.
ಎಲ್ಲರನ್ನೂ ಸಮಾನವಾಗಿ, ಯಾವುದೇ ಜಾತಿ, ಭಾಷೆ, ಧರ್ಮ ಇವ್ರು ಯಾರಿಗೂ ನಾಲ್ಕು ಕಣ್ಣು ನಾಲ್ಕು ಕಿವಿ ಯಾರಿಗೂ ಕೊಟ್ಟಿಲ್ಲ. ಕೊಟ್ಟಿದಾರಾ? ಎಲ್ಲರೂ ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಜಾತಿ ಮಾಡ್ಕೊಂಡಿದೀವಿ, ಭಾಷೆ ಮಾಡ್ಕೊಂಡಿದೀವಿ, ಧರ್ಮ ಮಾಡ್ಕೊಂಡಿದೀವಿ. ನಾವೆಲ್ಲ ಮನುಷ್ಯರು ಅನ್ನೋದು ಮರೀದೆ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬಾಳೋದನ್ನ ತಾವೆಲ್ಲ ಕಲಿತಿರ ಮಕ್ಕಳು ಅಂತ ತಿಳ್ಕೊಂಡು, ನಿಮ್ಮಲ್ಲಿರ್ತಕ್ಕಂಥ ಅಗಾಧವಾದಂಥ ಪ್ರತಿಭೆಗಳನ್ನ ನಿಮ್ಗೆ ಅವಕಾಶ ಸಿಕ್ಕಿದಾಗ ಉಪಯೋಗಿಸಿ, ಅವಕಾಶ ಸಿಕ್ಕಿದಾಗ ಉಪಯೋಗಿಸಿ ನೀವು ಸಮಾಜಕ್ಕೆ ಒಳ್ಳೇದು ಮಾಡಿ ಅಂತ ಕೇಳ್ಕೊಂಡು, ಇನ್ನು ಅನೇಕ ಕಾರ್ಯಕ್ರಮಗಳಿರೋದ್ರಿಂದ ನಮ್ಮ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಗಿರಿಜಾ ಮೇಡಮ್ ಅವ್ರ ಪರ್ಮಿಷನ್ ಮತ್ತಿತರ ಎಲ್ಲರ ಪರ್ಮಿಷನ್ ತಗೊಂಡು ನಾನು ಹೊರಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಶುಭವಾಗಲಿ.
ಮಕ್ಕಳ ಪ್ರತಿಭೆಯನ್ನ ಹಬ್ಬವಾಗಿ ಆಚರಿಸುವಂತಹ ಸಂದರ್ಭ, ಪ್ರತಿಭಾ ಕಾರಂಜಿ ಕಲೋತ್ಸವವನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ.
ಅರ್ಪಿಸ್ತಾ ಇದ್ದೀನಿ. ಇನ್ನು ಮುಂದೆ ನಾವು ಕಾರ್ಯಕ್ರಮವನ್ನ
ಈ ಸಂದರ್ಭದಲ್ಲಿ ಚಾಲನೆಯನ್ನ ನೀಡಿದಂತಹ ಸನ್ಮಾನ್ಯ ಶ್ರೀ ಕೃಷ್ಣಪ್ಪರವರು ನಮ್ಮ ಜೊತೆ ಇದ್ದರು. ಅದು ಮಕ್ಕಳನ್ನು ಪ್ರೋತ್ಸಾಹಿಸಿ ಒಂದೆರಡು ಮಾತನಾಡಿ ಆಡಿ, ಮತ್ತೆ ಈ ಒಂದು ನಮ್ಮ ಸಂತ ಅಂತೋನಿ ಶಾಲೆಯ ಈ ವ್ಯವಸ್ಥೆಯನ್ನ ಪೂರ್ವವಾಗಿ ಸ್ವಲ್ಪ ನಮಗೆ ಪ್ರಶಂಸಿಸಿ, ಮತ್ತು ಇಲ್ಲಿರುವಂತಹ ಬಂದಂತಹ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಿಆರ್ಪಿಗಳು ಮತ್ತು ಮಕ್ಕಳು, ಪ್ರತಿಭಾವಂತ ಮಕ್ಕಳು, ಅವರಿಗೆಲ್ಲರಿಗೂ ಸಹ ಹಾರೈಸಿ ಒಂದು ಈ ಸಂದರ್ಭದಲ್ಲಿ ಎಲ್ಲರನ್ನು ಹರಿಸಿದ್ದಾರೆ ಮತ್ತು ಈ ಪ್ರತಿಭೆಯನ್ನ ಅನಾವರಣಗೊಳಿಸಲು ಒಂದು ಚಾಲನೆಯನ್ನ ನೀಡಿದರು.
ಈಗ ಮಕ್ಕಳು ತುಂಬಾ ಹೊತ್ತು ಕಾಯ್ತಾರೆ ಈಗಾಗಲೇ. ಆದಷ್ಟು ಬೇಗ ಈ ಕಾರ್ಯಕ್ರಮವನ್ನ ಮುಗಿಸಿ. ಈಗಾಗಲೇ ರೂಮ್ನ ಅಲಾಟ್ ಮಾಡಿದ್ದಾರೆ. ಎಲ್ಲೆಲ್ಲಿ ಅಂತ ನೋಟಿಸ್ ಬೋರ್ಡ್ ಅನ್ನು ಸಹ ಹಾಕಿದ್ದಾರೆ. ಅಲ್ಲಿ ನೋಡಿ ಮಕ್ಕಳನ್ನ ಶಿಕ್ಷಕರು ಬಿಟ್ಟು ನೀವು ತೀರ್ಪುಗಾರರಾಗಿ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತೀನಿ. ಈ ವೇದಿಕೆ ಕಾರ್ಯಕ್ರಮದಲ್ಲಿ ಇರುವಂತಹ ಉಪಸ್ಥಿತರಿರುವಂತಹ ಎಲ್ಲರಿಗೂ ನಾನು ಆತ್ಮೀಯವಾದ ವಂದನೆಗಳನ್ನು ಒಂದೇ ಬಾರಿ ಅರ್ಪಿಸ್ತೀನಿ. ಯಾಕೆಂದ್ರೆ ಈಗಾಗಲೇ ತುಂಬಾ ಸಮಯ ಆಗಿರೋದ್ರಿಂದ ಯಾರು ಅನ್ಯತಾ ಭಾವಿಸಬೇಡಿ. ಒಟ್ಟಾಗಿ ನಾನು ವಂದನೆಗಳನ್ನು ಅರ್ಪಿಸ್ತಾ, ಈ ಕಾರ್ಯಕ್ರಮ ಅಂದ್ರೆ ಈ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಇನ್ನ ಶಾಲಾ ಕಟ್ಟಡಗಳಿಗೆ ಪ್ರತಿಬಿಂಬಿಸಲಿ ಅಂತ ಆಶಿಸುತ್ತಾ, ಆಲ್ the best ಮಕ್ಕಳ, ಚೆನ್ನಾಗಿ ಮಾಡಿ.
ಪ್ರತಿಭೆ ಎಲ್ಲರಲ್ಲೂ ಇದೆ. ಯಾರೂ ಸಹ ಪ್ರತಿಭೆ ಇಲ್ಲದವರಲ್ಲ. ಅದನ್ನ ಗಳಿಸುವಂತಹ ಅಥವಾ ನೋಡುವಂತಹ, ಹುಡುಕುವಂತಹ ಒಂದು ಏನ್ ಹೇಳ್ತೀವ, ಪ್ಲಾಟ್ಫಾರ್ಮ್ ಬೇಕು.
ಮತ್ತೆ ತೀರ್ಪುಗಾರರ ಕಡೆಯಿಂದ ನಾನು ಒಂದೇ ಒಂದು ನನ್ನ ವೈಯಕ್ತಿಕ ಮನವಿ, ದಯವಿಟ್ಟು ಯಾವುದೇ ಶಾಲೆ ಮಕ್ಕಳಾಗಬಹುದು, ನೀವು ತೀರ್ಪನ್ನ ಸರಿಯಾದ ರೀತಿಯಲ್ಲಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಆ ಪ್ಲಾಟ್ಫಾರ್ಮ್ ಇಂದ ಖಂಡಿತವಾಗಿ ಮಗು ಒಂದು ಉತ್ತಮ ಪ್ರತಿಭೆಯನ್ನು ಗಳಿಸ್ಕೊಳ್ಬೋದು, ಹುಡುಕ್ಬೋದು ಮತ್ತು ಅದರಿಂದ ಮುಂದೆ ತನ್ನ ಜೀವನವನ್ನು ರೂಪಿಸ್ಕೊಳ್ಬೋದು.
ಯಾಕೆಂದ್ರೆ ಇಲ್ಲಿ ಹೋದಂತಹ ಮಕ್ಕಳು ನಮ್ಮ ವಲಯ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಮಕ್ಕಳು ಪ್ರತಿಬಿಂಬಿಸಬೇಕು, ಅವರ ಪ್ರತಿಭೆಯನ್ನ ಅಲ್ಲಿ ಹೊರಹೆಚ್ಚುವಂತಹ ಕೆಲಸ ನಡಿಬೇಕು.
ಈ ಪ್ರತಿಭೆಗಳು ನಮಗೆ ಕೊಟ್ಟಿರುವುದು ಮುಖ್ಯವಾಗಿ ಈ ಒಂದು ಜೀವನವನ್ನು ರೂಪಿಸಲಿಕ್ಕೆ, ಸಮಾಜಕ್ಕೆ ಸಹಾಯ ಆಗಲಿ ಅಂತ.
ದಯವಿಟ್ಟು ತೀರ್ಪುಗಾರರು
ಈ ಮತ್ತು ಸಮಾಜದಲ್ಲಿರುವಂತಹ ಎಲ್ಲ ಒಳ್ಳೆಯತನ ಬರಬೇಕಾದ್ರೆ ಈ ಪ್ರತಿಭೆಗಳ ಮೂಲಕ ಒಂದು ಅನಾವರಣಗೊಳ್ಳುತ್ತದೆ.
ತೀರ್ಪುಗಾರರು ಸರಿಯಾದ ರೀತಿಯಲ್ಲಿ ತೀರ್ಪನ್ನು ನೀಡಬೇಕು ಅಂತ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಆದ್ದರಿಂದ ಎಲ್ಲ ಬಂದಂತಹ ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ಮತ್ತು ಜಡ್ಜಸ್, ತೀರ್ಪುಗಾರರಿಗೆ ಎಲ್ಲರಿಗೂ ಸಹ ಹಾರೈಸುತ್ತಾ ಈ ಒಂದು ಪ್ರತಿಭಾ ಕಾರಂಜಿಯನ್ನ ಉತ್ತಮ ರೀತಿಯಲ್ಲಿ ನಡೆಸಿಕೊಳ್ಳಲು ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೂ ನಮಗೂ ಸಹ ನಾನು ಒಂದು ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಕೃತಜ್ಞನಾಗಿರುತ್ತೇನೆ ಮತ್ತು ಮಕ್ಕಳು ತಮ್ಮ ಪ್ರತಿಭೆಗಳನ್ನು ಗುರುತಿಸಿ ಉತ್ತಮವಾದ ಬಹುಮಾನಗಳನ್ನು ಪಡೆದು ಇಲ್ಲಿಂದ ನಗುಮುಖದ ಹೊರಳಿ ಅಂತ ನಾನು ಹಾರೈಸ್ತೇನೆ.
ಈಗ ನಮ್ಮ ನಿಕಟ ಪೂರ್ವ ಪ್ರೇಮಲತಾ ಮೇಡಮ್ ರವರಿಗೆ, ಸಿಆರ್ಪಿ ಆದಂತಹ ಪ್ರೇಮಲತಾ ಮೇಡಮ್ ರವರಿಗೆ ಕಾಣಿಕೆಯನ್ನ ನಮ್ಮ ಕ್ಲಸ್ಟರ್ ಕಡೆಯಿಂದ ನೀಡ್ತಾ ಇದ್ದಾರೆ. ಎಲ್ಲರೂ ಒಂದು ಚಪ್ಪಾಳೆ ನೀಡಬೇಕು ಅಂತ ಕೇಳ್ತಾ ಇದ್ದೀನಿ ಮಕ್ಕಳ. 6 ವರ್ಷದಿಂದ ಸಿಆರ್ಪಿ ಆಗಿದ್ದಂತಹ ಪ್ರೇಮಲತಾ ಮೇಡಮ್ ರವರಿಗೆ ಕಾಣಿಕೆಯನ್ನು ನೋಡ್ತಾ ಇದ್ದಾರೆ, ನೆನಪಿನ ಕಾಣಿಕೆ ಶ್ರೀಮತಿ ಗಿರಿಜಾ ಮೇಡಮ್ ರವರ ಕಡೆಯಿಂದ ಮತ್ತು ಎಲ್ಲ ಶಾಲಾ ಮುಖ್ಯ ಶಿಕ್ಷಕರ ಕಡೆ.